ಸ್ನೇಹಿತರೆ, ರೈತರು ಯಾರೇ ರಾಗಿ ಬೆಳೆತಾರಲಿ ಈ ಥರ ಚರಡಿ ಅಂತ ಹಾಕ್ತಾರೆ. ಇಲ್ಲಿ ನೋಡ್ರಿ, ರಾಗಿ ಬೇರೆ ಬೇರೆ ಮಾಡುತ್ತೆ. ಕಲ್ಲು ಮಣ್ಣು ಧೂಳು ಎಲ್ಲ ಬೇರೆ ಬೇರೆ ಆಗುತ್ತೆ ನೋಡ್ರಿ. ಇಲ್ಲಿ ನೀವು ಕಾಣ್ಬೋದು, ಒಳ್ಳೆ ರಾಗಿ ಎಲ್ಲ ಆ ಕಡೆಗೆ ಬರುತ್ತೆ, ಕೆಳಗಡೆ ಕಲ್ಲು ಮಣ್ಣು ಧೂಳು ಇರೋದು. ಇಲ್ಲಿ ನೋಡ್ರಿ, ಇಲ್ಲಿ ರಾಗಿ ಕಲರು ಆ ಜಡಿಕೆ ಅಂತಾರೆ, ಗಲೀಜೆಲ್ಲ ಚೇಂಜ್ ಆಗೈತೆ ನೋಡ್ರಿ. ಈ ಥರ ರಾಗಿನ ನೀನು ಯಾರೇ ರಾಗಿ ತರಲಿ ರೈತರು ಈ ಥರ ಮಿಷಿನ್ಗೆ ಹಾಕ್ಬಿಟ್ಟು ಆಮೇಲೆ ರಾಗಿನ ಸೇಲ್ ಮಾಡೋದು ಅಥವಾ ಮಾರ್ಕೆಟ್ ರೇಟ್ ಆಗೋದು. ಅದು ನೆಕ್ಸ್ಟ್ ಫಸ್ಟು ಜರಡಿಗೆ ಹಾಕ್ತಾರೆ ಈ ಥರ. ಇವತ್ತು ರಾಗಿ ರೇಟು ಮೂರು ಸಾವಿರದಿಂದ ನಾಲ್ಕು ಸಾವಿರದ ಇನ್ನೂರು ಕ್ವಾಲಿಟಿ ಮೇಲೆ ಅಂತ ಇವತ್ತಿನ ರೇಟು ಹೇಳ್ತಾ ಇದ್ದಾರೆ ಇಲ್ಲಿ. ಅಂದರೆ ಇದೇನಾಗುತ್ತೆ ಅಂದರೆ ಅಂಗಡಿಗೆ ತಂದ ತಕ್ಷಣನೇ ನೆಕ್ಸ್ಟ್ ಅವರು ರೈತರು ಬೇಕಾದವರು ಅಥವಾ ಬಳಸೋರು, ಇದು ಯಾರಿಗೆ ಬೇಕಿರುತ್ತೋ ಅವರೆಲ್ಲ ತಗೊಂಡೋಗ್ತಾರೆ ರಾಗಿನ. ನೇರವಾಗಿ ಮಾರಾಟ ಮಾಡ್ತಾರೆ. ಯಾರಿಗೆ ಬೇಕು ಮೂವತ್ತು ಕೆ ಜಿ, ನಲ್ವತ್ತು ಕೆ ಜಿ, ಐವತ್ತು ಕೆ ಜಿ ಈ ಥರ ತಗೊಂಡೋಗ್ತಾರೆ ಬಂದ್ಬಿಟ್ಟು ಕ್ವಿಂಟಲ್ ಗಟ್ಟಲೆ ತಗೊಂಡೋಗ್ತಾರೆ. ರಾಗಿ ನೋಡ್ತಾರೆ, ರೇಟ್ ಮಾತಾಡ್ಕೊತಾರೆ, ತಗೊಂಡೋಗ್ತಾರೆ.